ಎಲ್ರಿಗೂ ನಮಸ್ತೆ. ನನ್ನ ಹೆಸರು ರಾಜೇಂದ್ರ HC, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕುದೂರು. ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ವಿ. ಇಂದು ನಾವು ಕುದೂರು ಗ್ರಾಮದಲ್ಲಿ ವಲಸೆ ಕಾರ್ಮಿಕರಿಗೆ ಸಂಶಯಾಸ್ಪದ ಫೈಲೇರಿಯಾ ರಕ್ತಲೇಪನಗಳ ಒಂದು ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿಕೊಂಡಿದ್ದೀವಿ. ಇಲಾಖೆಯ ಒಂದು ನಿರ್ದೇಶನದ ಮೇರೆಗೆ 2027ನೇ ಇಸ್ವಿಗೆ ಫೈಲೇರಿಯಾ ಪ್ರಕರಣಗಳನ್ನು ಭಾರತದಿಂದ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ 13 ರಾಜ್ಯಗಳಲ್ಲಿ ಒಟ್ಟು 111 ಜಿಲ್ಲೆಗಳಲ್ಲಿ ಈ ಪ್ರಕರಣಗಳು ಕಂಡು ಬರ್ತಿದ್ದು, ಅದರಲ್ಲಿ ಕರ್ನಾಟಕನೂ ಕೂಡ ಒಂದು ರಾಜ್ಯವಾಗಿರ್ತೈತೆ. ಉಡುಪಿ ಮತ್ತು ಉತ್ತರ ಕರ್ನಾಟಕದ ಕೆಲವು ಒಂದು ಜಿಲ್ಲೆಗಳಲ್ಲಿ ಈ ಒಂದು ಪ್ರಕರಣಗಳು ಕಂಡು ಬರ್ತಾ ಇರೋ ಒಂದು ಹಿನ್ನೆಲೆಯಲ್ಲಿ, ಆದರೂ ಕೂಡ ಹೊರಗಡೆಯಿಂದ ರಾಜ್ಯಗಳಿಂದ ಬಂದಿರತಕ್ಕಂಥ ಒಂದು ಕಾರ್ಮಿಕರೇನಿರ್ತಾರೆ, ಅವರಲ್ಲಿ ಈ ಒಂದು ಪ್ರಕರಣಗಳು ಕಂಡುಬರಬಹುದು ಒಂದು ಹಿನ್ನೆಲೆಯಲ್ಲಿ ರಾತ್ರಿ ವೇಳೆಯಲ್ಲಿ ರಕ್ತಲೇಪನಗಳನ್ನು ಒಂದು ಸಂಗ್ರಹಣಾ ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಇದು ತಾವು ತಿಳಿದಿರೋ ಹಾಗೆ ಇದು ಒಂದು ಸಾಂಕ್ರಾಮಿಕ ರೋಗ. ಕ್ಯುಲೆಕ್ಸ್ ಜಾತಿಯ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಏನಾಗುತ್ತೆ, ಅದರಲ್ಲಿರ್ತಕ್ಕಂಥ ಮೈಕ್ರೋಫೈಲೇರಿಯಸಿಸ್ಗಳು ಆರೋಗ್ಯವಂತ ಮನುಷ್ಯನ ದೇಹವನ್ನ ಸೊಳ್ಳೆಯ ಮುಖಾಂತರದಲ್ಲಿ ಟ್ರಾನ್ಸ್ಫರ್ ಆಗ್ತೈತೆ. ಟ್ರಾನ್ಸ್ಫರ್ ಆಗಿ 3ರಿಂದ 5 ವರ್ಷಗಳ ಅವಧಿನಲ್ಲಿ ಏನಾಗುತ್ತೆ, ಚರ್ಮ ತುಂಬಾ ರಫ್ ಆಗಿ ಬರ್ತಕ್ಕಂಥದ್ದು, ರಕ್ತನಾಳಗಳು ಉಬ್ಬದ ರೀತಿಯಲ್ಲಿ ಆಗ್ತಕ್ಕಂಥದ್ದು, ಚರ್ಮ ರಫ್ ಆಗಿ ಬರ್ತಕ್ಕಂಥದ್ದು, ಇದೆಲ್ಲ ರಫ್ ಆಗ್ತಕ್ಕಂಥದ್ದು ಕಾಣಿಸ್ತಾ ಹೋಗುತ್ತೆ.
ಹೆಸರು?
ಸೊ ಇದು ನಾ ಮೊದಲೇ ಹೇಳಿದ ಹಾಗೆ ಈ ಕ್ಯುಲೆಕ್ಸ್ ಜಾತಿಯ ಒಂದು ಸೊಳ್ಳೆ ಕಚ್ಚೋದ್ರಿಂದ ಈ ಪ್ರಕರಣಗಳು ಹರಡ್ತಾ ಹೋಗುತ್ತೆ.
किसका नाम बोला उसको बोल। किसका नाम बोल रहा है उसका भेजो उधर।
ರಾತ್ರಿ ವೇಳೆಯಲ್ಲಿ ಇದು ರಕ್ತನಾಳಗಳಲ್ಲಿ ಸಂಚಾರವನ್ನ ಮಾಡೋದ್ರಿಂದ 8 ಗಂಟೆಯ ನಂತರ ರಾತ್ರಿ 12 ಗಂಟೆಯ ಒಳಗೆ ಈ ಒಂದು ಫೈಲೇರಿಯಾಸಿಸ್ ಅನ್ನ ಕಂಡುಹಿಡಿಲಿಕ್ಕೆ ನಾವು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡ್ಕೊಂಡಿರ್ತೀವಿ. ಸುಮಾರು 50ರಿಂದ 60 ಜನ ಈ ವಲಸೆ ಕಾರ್ಮಿಕರು ಬಿಹಾರ ಆಗ್ಬೋದು, ರಾಜಸ್ಥಾನ ಆಗ್ಬೋದು, ಜಾರ್ಖಂಡ್ ಈ ಕಡೆಯಿಂದ ಬಂದು ಇಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಸೊ ಅವರ ಒಂದು ರಕ್ತಲೇಪನವನ್ನ ತೆಗಿಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಒಂದು ವೇಳೆ ಯಾವುದಾದ್ರೂ ಒಂದು ಪ್ರಕರಣಗಳು ಕಂಡು ಬಂದ ತಕ್ಷಣ ಇವರಿಗೆ ನಾವು 12 ದಿನಗಳ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಹೋಗ್ತೀವಿ. ಮಲ್ಟಿ MD ಅಂತ ಅಂದ್ಬಿಟ್ಟು ಕರೀತಾರೆ. ಮಾಸ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಅಂತ ಒಂದು ಅಡಿನಲ್ಲಿ ಇವ್ರಿಗೆ ಮಾತ್ರೆಗಳನ್ನ ನೀಡ್ತೀವಿ. 12 ದಿನಗಳ ಒಂದು ಚಿಕಿತ್ಸೆಯನ್ನು ನೀಡಿದ್ರೆ ಇನ್ ಕೇಸ್ ಏನಾದರೂ ಅವರಲ್ಲಿ ಒಂದು ಪ್ರಕರಣಗಳು ಇದ್ದಂತ ಸಂದರ್ಭದಲ್ಲಿ ಅದು ಸಂಪೂರ್ಣವಾಗಿ ಆ ಒಂದು ಪ್ರಾರಂಭಿಕ ಹಂತದಲ್ಲಿ ಅದು ನಿರ್ಮೂಲನೆ ಆಗ್ತೈತೆ. 6 ದಿನಗಳ ಟ್ರೀಟ್ಮೆಂಟ್ ಅನ್ನು ಕೊಟ್ಟು, ಒನ್ ಡೇ ಗ್ಯಾಪ್ ಅನ್ನು ಕೊಟ್ಟು, ಮತ್ತೆ ಏಳನೇ ದಿನದಿಂದ ಏನಾಗುತ್ತೆ, ಒಟ್ಟು 13 ದಿವಸ, ಅಂದ್ರೆ ಟೋಟಲ್ 12 ದಿವಸಕ್ಕೆ ಈ ಒಂದು ಟ್ರೀಟ್ಮೆಂಟ್ ಅನ್ನು ಕೊಡ್ತೀವಿ. ಇದಕ್ಕೆ ಆಲ್ಬೆಂಡಾಜಲ್ ಟ್ಯಾಬ್ಲೆಟ್ ಅನ್ನು ಕೂಡ ನಾವು ಕೊಡ್ತೀವಿ. ಸೊ ಈ ಮಾಸ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಏನಾಗುತ್ತೆ, ಏಕಕಾಲದಲ್ಲಿ ಎಲ್ರಿಗೂ ಕೂಡ ಈ ಒಂದು ಚಿಕಿತ್ಸೆ ಸಿಗೋದ್ರಿಂದ ಈ ಪ್ರಸರಣದ ಒಂದು ಅವಧಿ ಕೂಡ ಅದು ಸ್ಟಾಪ್ ಆಗ್ತಾ ಹೋಗ್ತೈತೆ. ಇದು ಸರ್ಕಾರದ ಒಂದು ಬಹುಮುಖ್ಯವಾದ ಒಂದು ಉದ್ದೇಶ ಆಗಿರ್ತೈತೆ. ಈ ಒಂದು ಪ್ರಕರಣಗಳು ಕಂಡು ಬಂದಾಗ, ಸೊ ನಾ ಮೊದಲೇ ಹೇಳಿದಾಗೆ ಆನೆಕಾಲು ರೋಗ ಅಂತಂದ್ರೆ ಆನೆಕಾಲನ್ನ ಅಷ್ಟೇನೆ ಇದು ದಪ್ಪನಾಗಿ ಕಾಣ್ತಾ ಹೋಗುತ್ತೆ. ಇವರ ಒಂದು ಜೀವನ ಸಂಪೂರ್ಣವಾಗಿ ನಶ್ವರದ ಹಂತಕ್ಕೆ ಹೊಟ್ಟೋಗುತ್ತೆ. ಯಾಕೆಂದ್ರೆ ನಾವು ಪ್ರಾರಂಭದಲ್ಲಿ ಈ ಒಂದು ಚಿಕಿತ್ಸೆಯನ್ನು ತಗೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ಅವನು ಸಮಾಜದಲ್ಲಿ ಒಂದು ಕಳಂಕಿತ ವ್ಯಕ್ತಿನಾಗ್ತಾನೆ. ತನ್ನ ಕೆಲಸವನ್ನು ಕೂಡ ತಾನು ಮಾಡ್ಕೊಳಕ್ಕಾಗ್ದೇನೆ ಸೊ ಬೆಡ್ ರಿಡನ್ ಆಗಿ ಕೂರೋ ಒಂದು ಸಂದರ್ಭಕ್ಕೆ ಹೊಟ್ಟೋಗ್ತಾನೆ. ಅದರಿಂದ ಇದು ಸಮಾಜದಲ್ಲೂ ಅಷ್ಟೇನೆ ನಾವೆಲ್ಲರೂ ಇಂಥ ಒಂದು ಪ್ರಕರಣಗಳಿಗೆ ನಾವು ತುತ್ತಾಗಬಾರ್ದು ಅನ್ನೋದು ಒಂದು ಇಲಾಖೆಯ ಒಂದು ಆಶಯ ಕೂಡ ಆಗಿರ್ತೈತೆ. ಈ ಒಂದು ಪ್ರಕರಣ ದಿನೇ ದಿನೇ ಹರಡಕ್ಕೆ ಬಿಡಬಾರ್ದು. ನಾವು ಯಾವುದೇ ಕಾರಣಕ್ಕೂ ಪ್ರಾರಂಭದಲ್ಲೇ ನಾ ಮೊದಲೇ ಹೇಳ್ದಾಗೆ ಪ್ರಾರಂಭದಲ್ಲಿ ಇದನ್ನ ಸ್ಟಾಪನ್ನು ಮಾಡಬೇಕಿರ್ತೈತೆ. ಇನ್ ಕೇಸ್ ಏನಾದರೂ ಈ ಥರ ಪ್ರಕರಣಗಳು ಕಂಡು ಬಂದರೆ ನಮ್ಮಲ್ಲಿ ಚಿಕಿತ್ಸೆ ಕೂಡ ಉಚಿತವಾಗಿರುತ್ತೆ, ಶಸ್ತ್ರಚಿಕಿತ್ಸೆನೂ ಕೂಡ ಆಗುತ್ತೆ. ಕೆಲವು ಗಂಡಸರಲ್ಲಿ ಏನಾಗುತ್ತೆ, ಸ್ಕ್ರೋಟಮ್ಮು ತುಂಬಾನೇ ದಪ್ಪವಾಗಿ ತನ್ನ ಒಂದು ವೈವಾಹಿಕ ಜೀವನವನ್ನು ಕೂಡ ಕಳ್ಕೊತಾ ಹೊರ್ಟೋಗ್ತಾನೆ. ಅದರಿಂದ ಸಾರ್ವಜನಿಕರು ಈ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಕೆಲವರು ಏಂತಿಗೆ ಇಷ್ಟೊತ್ತಲ್ಲಿ ಬರ್ತೀರಾ, ರಾತ್ರಿ ಹೊತ್ತು ಏಂತಿಗೆ ಬಂದು ನೀವು ಬ್ಲಡ್ ಅನ್ನು ತೆಗಿತೀರಾ, ಹಗಲೊತ್ತು ಬನ್ನಿ ಅಂತ ಈಗ ಅವ್ರಿಗೂ ಕೂಡ ಒಂದಷ್ಟು ಡೌಟ್ ಇರ್ತೈತೆ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಬೆಳಿಗ್ಗೆನೆ ಬಂದು ಇದ್ರ ಬಗ್ಗೆ ಯಾವ ಉದ್ದೇಶಕ್ಕೋಸ್ಕರ ನಾವಿಂದು ಕಾರ್ಯಕ್ರಮನ ಆಯೋಜನೆಯನ್ನ ಮಾಡಿದ್ದೀವಿ, ಇದರ ಒಂದು ಸದುಪಯೋಗನ ತಾವೆಲ್ಲರೂ ಪಡ್ಕೋಬೇಕು. ಹಗಲೊತ್ತಲ್ಲೇ ತೆಗೆಯೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಆಗಲ್ಲ. ರಾತ್ರಿ 8ರಿಂದ 12 ಗಂಟೆ ಅವಧಿನಲ್ಲಿ ಮಾತ್ರ ಈ ಒಂದು ನಾವು ಬ್ಲಡ್ ಸ್ಮಿಯರನ್ನು ತೆಗಿಬೇಕಾಗುತ್ತೆ ಅಂದ್ಬಿಟ್ಟು ನಾವೆಲ್ಲರೂ ಆರೋಗ್ಯ ಶಿಕ್ಷಣವನ್ನು ಕೊಟ್ಟಿರ್ತೀವಿ. ಅದೇ ರೀತಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ಅದರಿಂದ ನಾವು ಕುದೂರು ಜನತೆಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತೀನಿ. ಸೊ ಮೊದಲನೇದಾಗಿ ನಾವು ಸೊಳ್ಳೆಗಳಿಂದ ನಾವು ರಕ್ಷಣೆಯನ್ನು ಪಡ್ಕೋಬೇಕಾಗತ್ತೆ. ಸೊ ಯಾವ ರೀತಿ ಅಂದರೆ ಅದರಲ್ಲೂ ವಿಶೇಷವಾಗಿ ನಾನು ಮೊದಲನೇ ಹೇಳಿದಾಗೆ ಕ್ಯುಲೆಕ್ಸ್ ಜಾತಿಯ ಸೊಳ್ಳೆ ಉತ್ಪತ್ತಿ ಆಗ್ತಕ್ಕಂಥದ್ದು ಕೊಳಚೆ ನೀರು ಅಥವಾ ಚರಂಡಿ ನೀರಿನಲ್ಲಿ ಇದು ತನ್ನ ವಂಶಾಭಿವೃದ್ಧಿಯನ್ನು ಮಾಡುತ್ತೆ ಮತ್ತು ಅಲ್ಲೇ ಇದು ವಾಸವನ್ನು ಕೂಡ ಮಾಡುತ್ತೆ. ಸೊ ಆ ಒಂದು ಸೊಳ್ಳೆ ಬಂದು ಯಾರಲ್ಲಿ ಒಂದು ಇನ್ಫೆಕ್ಟೆಡ್ ಇರ್ತೈತೋ ಆ ವ್ಯಕ್ತಿಗೆ ಕಚ್ಚುತ್ತೆ. ಅದು ತನ್ನಲ್ಲಿ ಈ ದೇಹದ ಒಳಗಡೆಗೆ ಪ್ಯಾರಾಸೈಟ್ಸ್ ಅಥವಾ ಮೈಕ್ರೋಫೈಲೇರಿಯಾನ ದೇಹದೊಳಗೆ ತಗೊಂಡು ಅಲ್ಲಿ ಡೆವಲಪ್ ಆಗಿ ಅದು ಬಂದು ನಮಗೆ ಕಚ್ಚೋದನ್ನ ನಾವು ತಪ್ಪಿಸ್ಕೋಬೇಕಾದ್ರೆ ಮೊದಲನೇದಾಗಿ ಬೈಲ್ನಲ್ಲಿ ಮಲಗೋದನ್ನ ಅವಾಯ್ಡನ್ನು ಮಾಡಬೇಕು ಮತ್ತು ಸೊಳ್ಳೆ ಪರದೆಯನ್ನು ಹಾಕಿ ಮಲಗೋದನ್ನು ಅಭ್ಯಾಸ ಮಾಡಬೇಕು. ವಿಶೇಷವಾಗಿ ಸೊಳ್ಳೆಗಳು ಸಂಜೆ ವೇಳೆಯಲ್ಲಿ ಅಂದರೆ ಒಂದು 5:30 6 ಗಂಟೆಯಿಂದ 7, 7:30 ಒಳಗಡೆ ಮಾತ್ರ ಮನೆಯ ಒಳಗಡೆಗೆ ಎಂಟರ್ ಆಗ್ತವೆ. ಸೊ ಆ ಒಂದು ಅವಧಿನಲ್ಲಿ ನಾವು ಕಿಟಕಿ ಬಾಗಿಲುಗಳನ್ನು ಮುಚ್ಚಿರಬೇಕಾಗತ್ತೆ, ಕಿಟಕಿಗಳಿಗೆ ಸೊಳ್ಳೆ ಪರದೆಯನ್ನು ಅಳವಡಿಸಬೇಕಾಗತ್ತೆ. ಇದಾದ ನಂತರನೂ ಕೂಡ ಕೆಲವೊಂದು ಮನೆ ಒಳಗಡೆ ಬಂದು ಸೇರ್ಕೊಂಡಂದು ಕಚ್ಚೋದನ್ನ ನಾವು ತಪ್ಪಿಸ್ಕೋಬೇಕಾದ್ರೆ ಮೊದಲು ಹೇಳಿದಾಗೆ ಕೆಲವೊಂದು ಮೈಕ್ರೋ ರೆಪಲೆಂಟ್ಗಳನ್ನು ಬಳಸಬೇಕಾಗತ್ತೆ ಮತ್ತು ತುಂಬುದೋಳಿನ ಒಂದು ಬಟ್ಟೆಗಳನ್ನು ಕೂಡ ನಾವು ಬಳಸಬೇಕಾಗತ್ತೆ. ಇನ್ನು ಕೆಲವೊಂದು ಆಲ್ ಔಟು, ಗುಡ್ ನೈಟು ಈ ಥರದ್ದೆಲ್ಲದನ್ನು ನಾವು ಬಳಸೋದ್ರಿಂದ ಏನಾಗುತ್ತೆ, ಈ ಸೊಳ್ಳೆಗಳು ಕಚ್ಚೋದಕ್ಕೆ ಅವಾಯ್ಡ್ ಆಗುತ್ತೆ. ಮತ್ತು ಸೊಳ್ಳೆಗಳ ಉತ್ಪತ್ತಿ ತಾಣಗಳಾದಂಥ ಏನು ಚರಂಡಿ ಇರುತ್ತೆ, ಅಲ್ಲಿ ನೀರು ಸಂಗ್ರಹ ಆಗದಾಗೆ ನಾವು ಎಚ್ಚರಿಕೆಯನ್ನು ಕೂಡ ನಾವು ವಹಿಸಬೇಕಾಗುತ್ತೆ ಸರ್.
ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay, thank you.